ನಮಸ್ಕಾರ ಸ್ನೇಹಿತರೆ, ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಸ್ಟೋರಿನ ಪೂರ್ತಿ ಕೇಳಿ. ಬನ್ನಿ, ಲೇಟ್ ಮಾಡೋದು ಬೇಡ, ಕತೆನ ಶುರು ಮಾಡೋಣ. ಅಪ್ಪ, ಏನು ಹೇಳ್ತಾ ಇದ್ದೀರಾ? ಅಜ್ಜಿ ಮತ್ತು ತಾತ ಅತ್ತೆ ಮಾವನ್ನ ಕೊಲೆ ಮಾಡಿದ್ರ? ನೀವು ಸುಳ್ಳು ಹೇಳ್ತಾ ಇದ್ದೀರಾ, ನಾನು ನಂಬೋಲ್ಲ. ಏಕೆಂದರೆ ನಮ್ಮ ದೇಶದಲ್ಲಿ ಇನ್ನೂ ಸಂಬಂಧಗಳಿಗೆ, ಪ್ರೀತಿಗೆ, ವಿಶ್ವಾಸಕ್ಕೆ ಬೆಲೆ ಇದೆ. ಅಪ್ಪ, ಈ ರೀತಿ ಹೇಳ್ತಿದ್ದೀರಲ್ಲ, ಅಜ್ಜಿ ಮತ್ತು ತಾತ ಕೊಲೆ ಮಾಡಿರೋದನ್ನು ನೀವೆಲ್ಲ ನೋಡಿದ್ರಾ ಹೇಳಿ ಎಂದು ರಾಮು ಕೇಳುತ್ತಾರೆ. ಒಂದು ಕ್ಷಣ ಎಲ್ಲರೂ ಮೌನವಾಗುತ್ತಾರೆ. ಈ ನಿಮ್ಮ ಮೌನದಲ್ಲೇ ಗೊತ್ತಾಗುತ್ತೆ ಇದು ಸುಳ್ಳು ಅಂತ ಅಲ್ವಾ? ಇಲ್ಲ ಕಣೋ, ಅವರೇ ಒಪ್ಪಿಕೊಂಡ್ರು, ನಾವೇ ನನ್ನ ಮಗಳು ಮತ್ತು ಅಳಿಯನ್ನ ಕೊಂದ್ಬಿಟ್ವಿ ಎಂದು ರಂಗಣ್ಣ ಹೇಳುತ್ತಾರೆ. ಯಾವುದೇ ಮಾತು ಆಡದೆ ರಾಮು, ನನಗೆ ಸ್ವಲ್ಪ ಮನಸ್ಸು ಸರಿಯಿಲ್ಲ, ಹೊರಗಡೆ ಹೋಗಿ ಬರ್ತೀನಿ, ಈ ವಿಷಯದ ಬಗ್ಗೆ ಯಾವುದೇ ಚರ್ಚೆ ಬೇಡ ಎಂದು ರಾಮು ಗೋಪಾಲ್ನನ್ನು ಕರೆದುಕೊಂಡು ಕಾರಿನಲ್ಲಿ ಹೊರಡುತ್ತಾರೆ. ಬೇಜಾರು ಮಾಡ್ಕೋಬೇಡ ಗುರು, ಬಾ ನಮ್ಮ ಮನೆಗೆ ಹೋಗೋಣ, ನಮ್ಮ ಅಪ್ಪ ಅವನ್ನ ಪರಿಚಯ ಮಾಡಿಸ್ತೀನಿ ಎನ್ನುತ್ತಾನೆ ಗೋಪಾಲ್. ಸರಿ ಹೋಗೋಣ ನಡಿ ಎಂದು ಇಬ್ಬರು ಮನೆಗೆ ಹೋಗುತ್ತಾರೆ. ಗೋಪಾಲ್ ಮನೆ ಮುಂದೆ ಕಾರು ನಿಂತ ಕೂಡಲೇ ಗೋಪಾಲ್ನ ತಂದೆ ಬೈತಾರೆ, ಅಯ್ಯೋ ಫಾರ್ ಬಡ್ಡಿಯ ಇದ್ನೆ, ಮೂರು ದಿನ ಆಯಿತು ಮನೆಗೆ ಬಂದು, ಎಲ್ಲೋಗಿದ್ಲಾ, ಯಾರದ್ಲ ಈ ಕಾರು ಎನ್ನುತ್ತಾನೆ. ನಾನು ನಿಮ್ಮ ಕಚ್ಚಾಟ ನೋಡೋಕ್ಕಾಗದೆ ಹೋದೆ, ಇವರು ರಂಗಣ್ಣ ಶಾಂತಕ್ಕವ್ರ ಮಗ, ಯಾಕೆ ನಿನಗೆ ಗೊತ್ತಿಲ್ವಾ? ಊರಿಗೆ ವಿಷಯ ಮುಟ್ಟಿರುತ್ತೆ ಅಂದ್ಕೊಂಡೆ, ಇನ್ನೂ ಮುಟ್ಟಿಲ್ವಾ ಎನ್ನುತ್ತಾನೆ ಗೋಪಾಲ್. ಅಷ್ಟರಲ್ಲೇ ರಾಮು ಕಾರಿನಿಂದ ಇಳಿದು ಬರುತ್ತಾರೆ. ರಾಮುನನ್ನು ನೋಡಿದ ಗೋಪಾಲ್ ತಂದೆ ತುಂಬ ಸಂತೋಷದಿಂದ ಬಾಮಗ ಒಳಗೆ ಎಂದು ಮನೆಗೆ ಹೋಗುತ್ತಾರೆ. ಗೋಪಾಲ್ ತಂದೆ ಮತ್ತು ತಾಯಿ ತುಂಬ ಚೆನ್ನಾಗಿ ಉಪಚಾರ ಮಾಡುತ್ತಾರೆ. ಗೋಪಾಲ್ ತಾಯಿ ಒಂದು ಫೋಟೋ ತಂದು, ನೋಡು ಮಗ, ಈ ಫೋಟೋದಲ್ಲಿ ಯಾರಿರೋದು ಎಂದು ಹೇಳು ಎನ್ನುತ್ತಾಳೆ ರಾಮುಗೆ ಕೊಟ್ಟು. ರಾಮು ನೋಡಿದ ತಕ್ಷಣ ಇದು ನಾನೇ, ನನ್ನ ಫೋಟೋ ಎಂದು ನಗುತ್ತಾರೆ. ಅವ್ವ, ನಿನ್ನ ಹತ್ರ ನಮ್ಮ ಗುರು ಫೋಟೋ ಹೇಗೆ? ನಾನು ಕೇಳಿದಾಗೆಲ್ಲ ಇದು ನನ್ನ ದೊಡ್ಡ ಮಗ ಕಂಡ್ಲಾ ಅಂತಿದ್ದೆ ಎನ್ನುತ್ತಾನೆ ಗೋಪಾಲ್. ಹೌದು, ಇವರು ಕೂಡ ನನ್ನ ದೊಡ್ಡ ಮಗನೇ ಕಣೋ, ಯಾಕೆ ಆಗಬಾರ್ದಾ? ಸರಿ ಬಿಡು, ಈ ಫೋಟೋ ನಿನ್ನ ಹತ್ರ ಹೇಗೆ? ನಾನು ನರ್ಸಾಗಿದ್ದೆ ಕಣೋ, ಶಾಂತಕ್ಕಾಗೆ ಡೆಲಿವರಿ ಮಾಡಿಸಿದ್ದು ನಾನೇ ಕಣೋ ಎನ್ನುತ್ತಾಳೆ ಗೋಪಾಲ್ ತಾಯಿ. ಈ ಫೋಟೋ ಸುಮಾರು ಎರಡು ವರ್ಷ ಮಗು ಇದ್ದಾಗ ತೆಗೆದಿರೋ ಫೋಟೋ ಅನಿಸುತ್ತೆ ಅಲ್ವಾ ಗುರು? ನೀನು ಹುಟ್ಟಿದಾಗಲೇ ನಿನ್ನ ದೊಡ್ಡಪ್ಪ ದೊಡ್ಡವ್ವ ಎತ್ಕೊಂಡು ಹೋದ್ರು ಅಂತ ಅಲ್ವಾ ಹೇಳಿದ್ದು, ಹಾಗಾದರೆ ಈ ಫೋಟೋ ಎನ್ನುವಷ್ಟರಲ್ಲೇ ಗೋಪಾಲ್ ತಾಯಿ ಮಾತಿನಲ್ಲಿ ತೊದಲು ಕಂಡು ರಾಮುಗೆ ಅನುಮಾನ ಬರುತ್ತದೆ. ರಾಮು ಮನಸ್ಸಿನಲ್ಲಿ ಏನು ಅಂದ್ಕೊಳ್ತಾರೋ ಅದನ್ನು ಗೋಪಾಲ್ ತನ್ನ ಮಾತಿನಲ್ಲಿ ಹೇಳುತ್ತಾನೆ. ಈಗಲೇ ತಲೆ ಕೆಟ್ಟೋಗಿದೆ ನಿನಗೆ, ನಮ್ಮ ಗುರು ಜೀವನದ ಬಗ್ಗೆ ಗೊತ್ತಿದ್ರೆ ಹೇಳ್ಬಿಡವಾ ಎನ್ನುತ್ತಾನೆ ಗೋಪಾಲ್. ಧನ್ಯವಾದಗಳು ಸ್ನೇಹಿತರೆ, ಕತೆ ಮುಂದುವರಿಯುತ್ತದೆ.